ಅವ ಅದು ಯಾರು ಕೂಟ ಅಷ್ಟೊಂದು ಜೋರಾಗಿ ಮಾತಾಡ್ತಿದ್ದಲ್ಲ? ಮಾತಾಡ್ತೀನಿ ಮಾತಾಡ್ತೀನಿ ಕತ್ ನಡ್ನೆ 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 ತೊಡಗಲಿ ನಡಿ. ಅಯ್ಯಪ್ಪ, ಎಂತ ಕೆಲಸ ಅನಾಹುತ ಆಗಿತ್ತಪ್ಪ. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ, ಯಾರು ಹೊಣೆ ಅಂತ ಏನವ? ಅದೇನು ಅರ್ಥ ಆಗಂಗಾರು ಮಾತಾಡು ಸುಮ್ಮನೆ ಒಳ್ಳೆ ನೀನೇ ಸರಿಯಾ? ಅಯ್ಯೋ ಅಯ್ಯೋ ತೊಡಗಲಿ, ನಿನ್ಗೆ ಅದೇ ಗೊತ್ತಿರೋದು. ಅವೆಣ್ಣು ಕಿರಿಯಣ್ಣು ನಿನ್ನ ಹೆಣ್ಣು ಹೋಗಿ ಬಾವಿ ಬಿದ್ದುಟ್ಟಿತಂತ ಕಣ್ಣೆ. ಆ ಏನವ ಏನು ಹೇಳ್ತಾ ಇದ್ದೀನಿ ನೀನು? ಅಯ್ಯೋ ತೊಡಗಲಿ, ಹೆಂಗ್ ಹೇಳನೆ ನೇ? ಆ ಗುರ್ಸಟ್ಟಿಲ್ವಲ್ಲ ಅತ್ತ ಅವ್ರು ಮುಂಡೆ ಮಗಿಗೆ ಏನೇನೋ ಫೋನಲ್ಲಿ ಓದ್ಬಿಟ್ಟು ಅವೆಣ್ಣು ಹೋಗಿ ಬಾವಿಗೆ ಆರ್ಬಿಟ್ಟಿತಂತೆ ಕಣ್ಣೆ. ಓ ಏನು ಹೇಳ್ತಾ ಇದ್ದೀನಿ ನೀನು? ಮಗಿಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ? ಏನು ಹೆಚ್ಚು ಕಮ್ಮಿ? ನನ್ ಚೂರು ಜೀವ ಹೋಗದಂತೆ, ತಿಮ್ಮ ಬಂದು ಕಾಪಾಡದಂತೆ ಕಣವ. ಓ ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತಾಯ್ತು? ಅಯ್ಯೋ ನಾನು ಜಯಕ್ಕನ ಮನೆಗೆ ಹೊಸ ಜೀರಿಗೆ ಎಸ್ಕೊಬರೋದು ಉಪ್ಪೆಸರಿಗೆ ಅಂದ್ಬಿಟ್ಟು ಹೋಗಿದ್ನ. ಇವ್ರಿಬ್ರು ಅಕ್ಕ ತಂಗಿಯರು ಮಾತಾಡ್ಕತ್ತವ್ರೆ ಸುಮ್ಮನೆ ಸುಮ್ಮನೆ. ನಾನು ಇದೇನು ಹಿಂಗೆ ಮಾತಾಡ್ಕತ್ತಾ ಇದಾರೆ ಅಂದ್ಬಿಟ್ಟು ಸುಮ್ಮ ಬಾಕಲ್ ನಿಂತ್ಕೊಂಡು ಕೇಳಿಸ್ಕೊತೇವ್ನಿ. ಹೇಳ್ತಾವ್ರೆ ಹಿಂಗೆ, ಪಾಪ ಮಗ ಹಿಂಗೆ ಬಾವಿ ಬಿದ್ಬಿಟ್ಟದೆ, ಅತ್ತಿಗೆಲ್ಲ ಅತ್ತನ ಕುಟೆ ಗೋವಿಂದ ಮಾತಾಡ್ತಾ ಇಲ್ಲ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾವ್ರೆ. ಸುಮ್ಕೆ ನಾನು ಪೂರ್ತಿ ಕೇಳಿಸ್ಕೊಳ್ಳೋದು ಅಂದ್ಬಿಟ್ಟು ಹಂಗೆ ನಿಂತ್ಕಣ್ಣ. ನನಗೆ ಸಾಕಾದಂಗೆ ಆಗೋಯ್ತು ಮಗ. ಹೋದೆ ಒಳಕ್ಕೆ ರಾಜರಷ್ಟು ಹೋಗ್ಬಿಟ್ಟು ಏನು ಹಿಂಗೆ ಮಾತಾಡ್ತಿದ್ರಲ್ಲ ಏನು ರವ ಅಂದೆ. ಅವರೇ ಸಾಕಾಗೋದ್ರು ಕಣ್ ಮಗ, ಅವರೇ ಗಾಬ್ರಿ ಹಿಡ್ದೋಗ್ಬಿಟ್ರು. ಏನೂ ಇಲ್ಲ ಕರಂಟೆ, ಏನೂ ಇಲ್ಲ ಕಣಮ್ಮ, ಏನೂ ಇಲ್ಲ ಅಂದರು. ಏನು ಹೇಳಿ ಬಾಯ್ಬಿಟ್ಟು ಅಂದ್ಬಿಟ್ಟು ಆಗ ಅವ್ರು ಹೇಳ್ತಿತ್ತಿಲ್ಲ, ನಾನೇ ಕೇಳಿಸ್ಕೊಂಡಲ್ಲ. ಆಗ ಹೇಳ್ಬಿಟ್ಟು ಬಂದೀನಿ, ಸರಿಯಾಗಿ ಗಾಳಿ ಬಿಡ್ತೀವಿ, ಸುಮ್ಮನೆ ಬಿಡೋದಲ್ಲ, ಐಕೊಳ್ಗಳನ್ನ ಅಚ್ಚುಕಟ್ಟಾಗಿ ಇರ್ಸ್ಕೊತೀವಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮಗ. ನನ್ನ ಮಗಳು ಸಾಕತ್ತಿತ್ತಿಲ್ವಾ, ನನ್ನ ಮಗಳಿಗೆ ಮಕ್ಕಳು ಸಿದ್ದಂಗೆ ಮಾಡ್ಬಿಟ್ಟು ಇವತ್ತು ಆ ಮಕ್ಕಳ ಬಾವಿ ಬಿಡಂಗೆ ಮಾಡೋರೆ, ಸುಮ್ಮನೆ ಬಿಡೋಕಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದ್ಬಿಟ್ಟು ಬಂದೀನಿ ಹೇಳ್ಬಿಟ್ಟು. ಅಲ್ಲ ಕಣವ, ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ನನ್ನ ಜೊತೆ ಕಳಿಸ್ಬಿಡಲ್ಲವ, ಅದೇ ಬಾವಿಗೆ ಬೀಳ್ಸಂತಾನೆ ಬರೀ. ಏನು ಮಾಡಿದ ನನ್ನ ಮಕ್ಕಳು, ಏನು ಮಾಡಿದ ಅಂತ. ನನ್ನ ಮಕ್ಳು ಬೇಡ ಅಂದ್ಬಿಟ್ಟು ನಾನು ಬಿಟ್ಟಾಕಿದ್ನ, ಅವರೇ ತಾನೇ ಕೊಡ್ತಾನೆ ನನ್ನ ಹೊಟ್ಟೆ ಉರಿಸ್ತಾ ಇರೋದು. ನನ್ನ ಮಕ್ಕಳನ್ನ ನನ್ನ ದೂರ ಮಾಡ್ಬಿಟ್ಟು ಬಾಡೆ ಈಗ ಸಿಕ್ಕದಲ್ಲ ನಡ್ನೆ ಕಂಪ್ಲೇಂಟ್ನ ಕೊಡದ. ಹಿಂಗೆ ಬಾವಿಗೆ ಆರದ ಬೆಣ್ಣು ಅವ್ರು ಕಿರುಕುಳ ಕೊಟ್ಟು ಅದನ್ನ ಬಾವಿಗೆ ಅದೇ ಯಾರ್ತೋ ಇಲ್ಲ ಯಾರೋ ತೊಳ್ಗಿಳಿದಾರೋ ಏನೋ ಎಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಡೋದು ನಡಿ. ತೀರ್ಮಾನ ಮಾಡ್ಲಂತ ಅದು ಏನು ಮಾಡೋರು ಮಾಡ್ಲಿ, ಅವ್ರನ್ನ ನಿಮ್ದೆಗಿರಾಕ್ ಬಿಡಕ್ಕಾಗದ? ಎರಡನೇ ಏರ್ತಿ ಕಟ್ಕೊಬಿಟ್ಟು ಅವಳ ಹೆಸ್ರು ಮನೆ ತೆಗಿಯಕ್ಕಾಯ್ತದೆ. ಈ ವೈಕ್ಲೇನ್ ಮಾಡಿದ್ರು ಅದನ್ನು ಕೇಳದ ನಡಿ. ಎರ್ತಿ ಹೆಸ್ರು ಮಾಡ್ಕೊಂಡು ಇವತ್ತು ಮಗಿನ ಬಾಯಿ ಒಳಗೆ ತಕೋರೆ ಅಂದ್ಬಿಟ್ಟು ಅವನ ಮೇಕೆ ಕೊಡೋದು ನಡಿ, ಗೋವಿಂದನ ಮೇಕೆ. ನೀವು ಅದ್ದಿ ಎಳ್ಕೊ ಹೋಯ್ತಾರೆ. ಅವ ಸಾಕ್ಷಿ ಕೇಳ್ತಾರಲ್ಲ, ಸಾಕ್ಷಿ ಇಲ್ದಾನೆ ಯಾರೋ ಏನು ಒಪ್ಪರವ? ಸಾಕ್ಷಿ ಊರವ್ರಿಗೆಲ್ಲ ಗೊತ್ತು ಕಣೆ, ಬಾವಿಗೆ ಬಿದ್ದ ದಿವಸ ಊರವ್ರಿಗೆಲ್ಲ ಗೊತ್ತು, ಪಟೇಲಪ್ಪನ್ ಗೊತ್ತಿಲ್ವಾ? ನಡಿ ಪಟೇಲಪ್ಪನ್ ತಕ್ಕೆ ಹೋಗದ, ಯಾವ್ದು ಬೇಡ ನಮ್ಮ ಬುಟ್ಟ ಹಾಕ್ಬಿಟ್ಟು ಹೋದ್ರು ಅಂತ ಅನ್ಕತಾನೆ. ಹೋಗ್ಬಿಟ್ಟು ಒಪ್ಸದ, ಈ ತರ ಈ ಕೆಲಸ ಮಾಡೋರಲ್ಲ ಸರಿಯಾ ಅಂದ್ಬಿಟ್ಟು ಒಪ್ಸದ ನಡಿ. ಇಲ್ಲ ನಡಿ, ಆ ಹೋಗ್ಬಿಟ್ಟು ತಲೆ ಮುಂದೆ ಇಟ್ಕೊ ಹೊಡೆದ ಬಾ ಎಲ್ಲಾರ್ಗು ಏನು ಉಗ್ಬಿಟ್ಟು. ಅಯ್ಯೋ ಸುಮ್ಕಿರು, ಏನ್ ಮನೆ ತುಂಬ ಜನ ಅವ್ರು ಒಳಗಿರ್ ಕಳ್ಸೋರು ಹಂಗಂತ ಬಿಟ್ಟು ಬೇಕಾದದ್ನೇ. ಇವತ್ತು ಹಿಂಗ್ ಮಾಡೋದು ನಾಳೆಗೆ ಮ್ಯಾಟ್ರ ಸಾಯಿಸ್ಬಿಡ್ತಾರ ಐಕೊಳ್ಳ. ಸುಮ್ಮನೆ ಬಿಟ್ಟಿಯಾ, ಸುಮ್ಮನೆ ಬಿಡಕ್ಕಾಗದ? ಯಾಕೆ ಕಳ್ಳ ಕಿತ್ಕೊಳಂಗಾಯ್ತು ಪಾಪ ಮಗಿಗೆ. ಅದು ಎಷ್ಟು ಶಿಕ್ಷೆ ಕೊಟ್ಟಿದಾರ, ಅದು ಎಷ್ಟು ಬಂಧನ ಕೊಟ್ಟಿದಾರ, ಹೋಗಿ ಬಾವಿಗೆ ಬಿದ್ದದೆ ಅಂದ್ರೆ ಬಾಯಿಗೆ ಪಟೇಲ ಪುಂತಕ್ ಹೋಗದ ಬಣೆ. ಮನೆ ಮನೆ ಬರ್ಸ್ಬಿಟ್ಟು ಮಗಿನ ಹೆಸರಿಗೆ ಕರ್ಕೊ ಬರದ ಬಣೆ. ಅದು ಹೆಂಗ ಅವನು ಕಿರಿಯರ್ತಿ ಬರ್ಬಿಟ್ಟ ಮನೆ, ಇವ್ನು ಮಕ್ಳಿತ್ತಿಲ್ವಾ? ಇವೆಡೆ ಎಕ್ಳಿಗೆ ಏನು ಮಾಡಿದೀಯೇ ನಿನ್ನ ಎರ್ತಿ ಮಾತ್ರ ಕಿರಿಯರ್ತಿ ಮನೆ ಬರ್ದಿದ್ಯಲ್ಲ, ಇವ ಐಕ್ಳು ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಕಳ್ಸಕ್ಕೆ ಏನು ಮಾಡಿದೀಯೇ ಅವನು ಕರ್ದಿ ಕೇಳ್ಸದ. ಜಗಳು ಬೇಡ, ಡೂಟು ಬೇಡ, ಒಡೆದು ಬೇಡ, ಬಡೆದು ಬೇಡ. ಆ ಮುಂಡರು ಊರು ರೋಸಿರು, ಆ ನಿಂಗೆ ಅವಳ ಸಾಮಾನ್ಯದಳ ಗುರ್ಸಟಿ, ಆ ಮುಂಡೆ ಸತ್ರೆ ಊರೇ ಉದ್ಧಾರ ಆಯ್ತದೆ ಗುರ್ಸಟ್ಟಿ. ಥೂ ಅವಳು ಬಾಯಲ್ಲಿ ಬುಣ್ಣಾಕ ಅವಳು ಬರ್ಬರ್ ಬಂದೋಗ. ಆ ನಿಂಗೆ ಉದ್ಧಾರ ಅದಳ್ನೆ, ಅವಳು ಯಾಕೆ ಕೊಟ್ಟೋಯ್ತಾಳೆ ಕಣ್ಣೆ ಗುರ್ಸಟ್ಟಿ, ಮುಳ್ಳು ಗುರ್ಸಟ್ಟಿ ಹಂಗವಳೆ. ಅದೇ ಕೆಲಸ ನಾವು ಮಾಡ್ಬಿಟ್ಟಿದ್ರೆ ಬಂದು ಕುಣಿತಿತ್ತಿಲ್ಲ ಮನೆ ಮುಂದ್ಗಡೆ. ನಾವು ಸುಮ್ಮನೆ ಬಿಡಕ್ಕದ? ಅದು ಹೆಂಗ ಬೆಂಗ ಅದು ಏನು ಕಿರುಕುಳ ಕೊಟ್ಟಿದಾರೆ ಕೇಳೋದು ನಡ್ನೆ ನಡಿ ಕೇಳದ.
ಅಯ್ಯೋ ಸುಮ್ಮನಿರು, ನನ್ನ ಮಕ್ಳೇ ಸರಿಲ್ಲ ನನಗೆ. ಇವು ಏನಾರು ನನ್ನ ಕಡೆಗೆ ಇದ್ದಿದ್ರೆ ನಾನು ಹೆಂಗಾರು ಮಾಡಿ ಓಡಾಡ್ಬೋದಾಗಿತ್ತು ಕಣವ. ಅವೇ ಸರಿ ಇಲ್ವಲ್ಲ, ಅವೇ ಅಪ್ಪ ಅಪ್ಪ ಅನ್ಕೊ ಹೋಯ್ತವೆ. ಅದೇನು ಮಂಕುದಿ ಅವೇ ಹತ್ತಿದಾರೋ, ಯಾವ ದೇವ್ರು ಮಾಡಿಸ್ಕೊಂಡು ಮಡಿಕೊಂಡಿದಾರೋ ಮಕ್ಕಳನ್ನ. ಊದಿರೋ ಅಂದ್ರೆ ಮಕ್ಕಳು ಎಷ್ಟೊಂದು ಆಸೆ ಮಾಡ್ತವೆ. ಆಸೆನೇ ಇಲ್ದಂಗೆ ಮಾಡ್ಬಿಟ್ರಲ್ಲ ನಿಮಗ. ಇದನ್ನ ಸುಮ್ಮನೆ ಬಿಟ್ರೆ ಸರ್ ಬರಕಿಲ್ಲ ಮಗ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಮಕ್ಕಳನ್ನ ದಿಕ್ಕೆಡ್ಸ್ಬಿಡ್ತಾರೆ ತಿಳ್ಕೊಬಿಡು. ಬೇಕಾದಂಗೆ ಎಲ್ಲಾರು ಸ್ವಲ್ಪ ನೀರು ಹಾಕಂದಾಗ ಆರ್ತಿ ಸಸ್ರ ಮಾಡಿದ್ರು. ಗೋವಿಂದಣ್ಣಂಗೆ ಮಾಡಿದಾರ. ಒಂದು ಐದು ಜನ ಒಳಗೆ ಸೇರ್ಕೊಂಡು ಸೊಪ್ಪಾಕಿ ತಾಕಿರೋದು ಅಷ್ಟೇ. ಆರತಿ ಶಾಸ್ತ್ರನೂ ಮಾಡಿಲ್ಲ, ಏನು ಮಾಡಿಲ್ಲ. ಆ ವೈಕುಳಿಗೆ ಏನು ಮಾಡಿದಾರು, ಏನು ಮಾಡಿದಾರನೇ? ಅವಳೇನೋ ನಿಂಗೆ 10 ಲಕ್ಷ ದುಡ್ಡು ಕೊಟ್ಟಿದ್ದಾಳಂತೆ ಯಸೋದಿಗೆ ಗೊತ್ತಾ? ಯಸೋದಿಗೆ ಕೊಡಕ್ಕಿತ್ತು. ಈ ವೈಕುಳಿಗೆ ಏನಾರು ಒಂದು 5-5 ಲಕ್ಷ ದುಡ್ಡು ಮಾಡಿ ಕೊಡೋರು. ಅಷ್ಟೊಂದ ಆಸೆ ಪ್ರೀತಿಯಾಗಿರೋರು. ಮತ್ತೆ ಐಕ್ಳಿಗೆ ಏನು ಮಾಡಿದಾರು, ಏನು ಮಾಡಿದಾರು ಅಂತ ನಾಳೆ ದಿವಸಕ್ಕೆ ಬೀದಿಲಿ ನಿಲ್ಸ್ತಾರೆ ಸುಮ್ಕಿರು, ಗೊತ್ತಾಯ್ತದೆ. ಡೈವರ್ಸ್ ಇಸ್ಕೋಬೇಕಾರೆ ನನಗೆ ಬೇಕು ನನ್ನ ಪಾಲನ ಆಸ್ತಿ, ನನಗೆ ಬೇಕೇ ಬೇಕು ಅಂದ್ಬಿಟ್ಟು ನೀನು ಆಟ ಮಾಡಿದ್ರೆ ಎಲ್ಲ ಸರಿಯಾಗಿರೋದು. ನೀನು ಈ ವಿಕ್ಕಿ ಕೋಟ್ಯಾಧಿಪತಿ ಅನ್ಕೊಂಡು ಏನು ಬೇಡ ಅನ್ಕೊ ಸೈನ್ ಹಾಕ್ಬಿಟ್ಟು ಬಂದೆ. ಇವತ್ತು ಕೇಳ್ದಂಗೆ ಆಯ್ತು. ಅದು ಹೆಂಗಾರ ಅಲ್ಲಿ ಅಪ್ಪನ ಗುಟ್ ಮಕ್ಳಿಗೆ ಇಲ್ದನಿದ್ದ ಪಾಲು. ನಡಿ, ಐಕುಳ ಹೆಸ್ರಿಗೆ ಅದು ಏನು ಬರ್ದಾರು ಬರ್ದ್ಬಿಟ್ಟು ಬಂದ್ವಾ ಕರ್ಕ ಬರೋದ ಬರ್ದರ್ಬೇಕು, ಅಲ್ಲೇ ಇರಲಿ. ಅವಕ್ಕೇನು ಬಿಗಿ ಬಂದು ಬಸ್ ಮಾಡಿಸ್ಬಿಟ್ಟು ಬರೋಕಾಯ್ತದ. ನಡಿನೇ ನಡಿನೇ, ಹಿಂಗೆ ಬಿಟ್ರೆ ಆಯ್ಕಿಲ್ಲ ಕಣ. ಸರಿ ನಡಿ ಹೋಗದ. ಅಲ್ಲಕನವ ಅಷ್ಟು ಚೆನ್ನಾಗಿ ನೋಡ್ಕೊತೀವಿ ಅನ್ಕೊಂಡು ಹಂಗಿದ್ರಲ್ಲವ, ನಾನು ಹೆಂಗ ನೋಡ್ಕೊತಾರಲ್ಲ ಅಚ್ಚುಕಟ್ಟಾಗಿ ಅಂತ ನಾನು ಎತ್ತಾಗೆ ಸಮಾಧಾನ ಮಾಡ್ಕೊಂಡಿದ್ದೆ. ನೋಡವ ಯಾವ ಬುದ್ಧಿ ಕಲ್ತವ್ರೆ ಅನ್ಬಿಟ್ಟು ನೋಡ್ಕೊತಾರೆ. ನಿಮಗೆ ನೋಡ್ಕೊತಾರೆ ಅಂತ ನೋಡ್ಕೊಳ್ಳೋದು ಯಾವ ನೋಡ್ಕೊಳ್ಳೋದು ಅಂತ ಅವ್ರು ನೋಡ್ಕೊಳಕ್ಕಿಲ್ಲ ಕಣ್ಣೆ ಅವರು. ಇವ ಐಕ್ಳ ಅತಂತ್ರ ಮಾಡ್ದಾರ ಕೇಳು. ಅವಳೇನೋ ಬಾಯ್ ಬಿಡ್ಕಿ ನಿಂಗಿರೋ ಗಂಟ್ಲೆ ಅವಳಿರೋ ಗಂಟ ಜನ ಮುಂದ್ಗಡೆ ಮಾನ ಮರೋದಿ ಕಳ್ಕೊಬಾರ್ದು ಅಂದ್ಬಿಟ್ಟು ನಾಟಕನಾರ ಆಡ್ತಾಳೆ. ಇನ್ನು ನೋಡ್ಕೊಳಕಿಲ್ಲ ಬಿಡ್ಲೆ. ಅಲ್ಲ ನೋಡು, ನಿನಗೆ ಆ ಗುಡ್ಸಟ್ಟಿಗೆ ಲಾತನ್ಗೆ ಗಂಡು ಮಗ ಆಗದಲ್ಲ ನಿಮಗ. ನೋಡು, ಆ ಮಗ ಆದ್ಮೇಲೆ ಅವಳು ಬದಲಾಗ್ಬಿಟ್ಟಿರೋದು. ಬದಲಾಗ್ಬಿಟ್ಟು ಈ ವೈಕ್ಳಿಗೆ ಏನಾರು ಮಾತಾಡಿದ್ರೆ ಅವ್ರ ಅಮ್ಮ ತಕ ಹೋಯ್ತವೆ ಅನ್ಕೊಂಡು ಅದಕ್ಕೆ ಅವರು ಗುರ್ಸಟ್ಟಿ ಪ್ಲ್ಯಾನ್ ಮಾಡಿ ನೀನು ಹೋದಾಗ ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡಿರೋದು, ಇಲ್ಲಾಂದ್ರೆ ಸೇರ್ಸ್ಕೊಳಕ್ಕೆ ಹುಚ್ಚಲ್ಲ. ಐಕುಳುಗಳನ್ನ ಹೆಂಗಾರು ಮಾಡಿ ತಪ್ಪಾಕ್ಬಿಟ್ಟು ನಿನ್ ಜೊತೆ ಕಳ್ಸ್ಬಿಡಕ್ಕೆ ಪ್ಲಾನ್ ಮಾಡ್ಬಿಟ್ಟವಳೆ. ಅವಳು ಒಬ್ಳೇ ಇರ್ಬೋದಲ್ಲ ಮಜಾ ಮಾಡ್ಕೊಂಡು ಅಂತ. ಅದೇ ಒಡೆ ಬರ ಅಂದ್ರೆ ಕರ್ಕ ಬರೋದು ಬೇಡ ಮಗ. ಆದ್ರೆ ಪಟೇಲಪ್ಪನ್ ತಕ ಹೋಗ್ಬಿಟ್ಟು ಅದೇನು ಐಕಳಿಗೆ ಏನು ನೀವು ಅದೇನು ಆಧಾರ ಮಾಡಿದಿರಿ? ಅವ್ನು ಸಂಪಾದನೆ ಮಾಡೋದಕ್ಕಲ್ಲಿ 20 ಲಕ್ಷ 30 ಲಕ್ಷ ಆಯ್ತದೆ ಮನೆ. ಈಗ ಮಾರಿದ್ರು ಎತ್ತಿ ಹೆಸ್ರಿಗೆ ಹೆಂಗೆ ಮಾಡ್ಬಿಟ್ಟ ಕಿರಿ ಎತ್ತಿ ಹೆಸ್ರಿಗೆ ಈ ವೈಕ್ಳು ಎಲ್ಲ ಕಳಿಸ್ಬೇಕು, ಭಿಕ್ಷೆ ಬಿಡಿಸ್ಬೇಕು ಅನ್ಕೊಂಡಿದ್ನೇನೋ. ಅವ್ನ ಎತ್ತಿಗೆ ಅವ್ನಿಗೆ ಬೆಂಕಿ ಅವ್ನು ಏನು ಮಾಡಿದ ಮತ್ತೆ ಮಕ್ಳಿಗೆ ಅಂತ ಅವಳಿಗೆ ಬರೆಯಂಥದ್ದು ಏನಿತ್ತು? ಈ ವೈಕ್ಳಿಗೆ ಏನು ಆಧಾರ ಮಾಡಿದನು ಕೇಳಬೇಕು ಪಟೇಲಪ್ಪಂತಾವು. ಸುಮ್ಮನೆ ಬಿಟ್ಟು ಬಿಡಕ್ಕಾಗದ, ಅವ್ರು ಆರಾಮಾಗಿರ್ಲಿ ಅನ್ಬಿಟ್ಟು ಬಹು ಹೋಗೋದ ಅನ್ಕತೆ. ಐಕ್ಳಿಗೆ ಏನಾರು ಒಂದು ನ್ಯಾರ ಮಾಡ್ದವ್ರೆ ಆಮೇಲಿಂದ ಬೀದಿ ಬಿಟ್ರೆ ಏನೋ ಮಾಡೋದು, ಮಕ್ಳ ಜೀವನ ಹಾಳಾಕಿಲ್ವಾ? ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ನನ್ನ ಮಕ್ಕಳು ಬೀದಿಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತದೆ ಅಷ್ಟೇ. ಥೂ, ಹಾಳಾದ್ ಮುಂಡೆ ನಾನು. ನೀ ಅಂತ ಕೆಲಸ ಮಾಡ್ದೆ ನೋಡು. ಉಂಕಣೆ, ನೀನ್ ತಪ್ಪು ಮಾಡ್ದೆ. ನೀನು ಮನೆ ಬಿಟ್ಟು ಬರ್ಬಾರ್ದಾಗಿತ್ತು. ನೀನು ಅಲ್ಲಿ ಕಾಲೇ ಕರೆದಿದೆ, ನೀನು ತಪ್ಪಾಗಿರೋದು ನಿಂದು. ಯಾಕೆ ಬರ್ಬೇಕಾಗಿತ್ತು ನೀನು? ಇವತ್ತು ರಾಣಿ ಮನೆ ಮನೆ ತಕೋತಾಳ ಗುರ್ಸಟಿ ಗೊತ್ತಾ? ಬೇಕಾದಂಗೆ ಒಡವೆ ವಸ್ತ್ರ ಎಲ್ಲ ಮಾಡಿಸ್ಕೊಟ್ಬಿಟ್ಟು ಮನೇನು ತಕೊಂಡು ಎತ್ತಿ ಹೆಸ್ರು ಬರ್ಸ್ಬಿಟ್ಟು ನನ್ನ ಮಗ ಅದು ಹೆಂಗೆ ಬರ್ಸ್ತಾ? ಈ ವೆಹಿಕಲ್ ಎಲ್ಲಿ ಕಳಿಸ್ಬೇಕು ಅಂತ ಬರ್ಸ್ತಾ. ಇವ್ನ ಯಾಕೆ ಬಿದ್ದೋಗ್ಬಿಟ್ಟ? ಆಗ ಅವ್ಳು ಕೊಟ್ಟಾಳ ಕೊಟ್ಟಾಳ. ಇವತ್ತೇ ಬಾವಿಗೆ ಬೀಳಂಗ್ ಮಾಡಿರೋಳು ನಾಳೆ ದಿವಸಕ್ಕೆ. ಅದು ಹೆಂಗೆ ಕೊಟ್ಟುಟಳು ಬಾರಿಲಾಕೋ ಆ ಮನೆನೇ ಐಕ್ಲ ಹೆಸ್ರಿಗೆ. ಪಟೇಲಪ್ಪ ತಕ್ಕ ನಡೀತಾ ಹೋಗದ. ಅದು ಯಾವ ಥರದಲ್ಲಿ ನ್ಯಾಯದಲ್ಲಿ ಯಾವ ಥರ ನ್ಯಾಯ ಹೇಳೋ ನೋಡದ. ನಮ್ಗೇನು ಬೇಕಾಗಿಲ್ಲ ಕಣೆ ಆ ಮಕ್ಳ ಹೆಸ್ರು ಬರ್ಸಿ ಅಂತ ಅನ್ನೋದು. ಈಗ ಮನೆ ತಕೊಬಿಟ್ಟು ಅವನು ಕಿರಿ ಎತ್ತಿ ಅನ್ಕೊಂಡು ಅವಳ ಹೆಸ್ರಿಗೆ ಆಸೆ ಮಾಡ್ಕೊಂಡು ಅವಳ ಹೆಸ್ರು ಬರ್ಸ್ಬಿಟ್ನಲ್ಲ, ಈ ಮಕ್ಳ ಗತಿ ಏನು, ಮಕ್ಳ ಗತಿ ಏನು ಅಂತ ಅಕಸ್ಮಾತ್ ಏನಾದಾಗ ಅವ್ನು ನಿಗದ್ಕೊಬಿಟ್ರೆ ಅವಳು ಅವನ ಹೆಸರಲ್ಲಿ ಅವಳ ಹೆಸರಲ್ಲಿರೋ ಮನೆಯ ಈ ವೈಕ್ಳಿಗೆ ಹಂಚಾಳ ಕೊಟ್ಟಾಳ. ಇವ್ನು ಹೆಂಗ್ ಮಾಡ್ಕೊಬಿಟ್ಟ? ಇಲ್ಲಾಂದ್ರೆ ಅವನ ಹೆಸರಾರು ಇದ್ದಿದ್ರೆ ಕೊನೆ ಪಕ್ಷ ಎಲ್ಲ ಮೂರು ಐಕ್ಳಿಗೂ ಸಮ ಅಂತನಾರು ಬರೋದು. ಅದು ಬಿಟ್ಬಿಟ್ಟು ಹಿರಿಯರ್ತಿಗೆ ಕಿರಿಯರ್ತಿಗೆ ಮಾಡಿಸ್ಬಿಟ್ಟ ನನ್ನ ಮನೆಯ. ನಾಳೆ ದಿವಸಕ್ಕೆ ಇವ್ನ ನೆಗದು ಬಿದ್ದವ್ರು ತಾನೇ ಕೊಟ್ಟಾರ, ಇವ ಐಕ್ಳ ಆತಂತ್ರ ತಾನೇ. ಇಲ್ಲ ಕಣೋ, ಒಂದು 70 ಎಕರೆ ಜಮೀನವೇನಂಗಿದ್ದದ, ಇರೋದು 2 ಎಕರೆ 3 ಎಕರೆ ಜಮೀನು. ಏನು ಬಂದದು, ಏನು ಬಂದದು ಅದ್ರಲ್ಲಿ ಅಂತ. ಅವರಿಬ್ರು ಅಣ್ಣ ತಮ್ಮದಿರು ಹಂಚ್ಕೊಂಡ್ರೆ 1.5 ಎಕರೆ 1.5 ಎಕರೆ ಬರಕಿಲ್ಲ. ಅವ್ರ ಅಪ್ಪರ ಅಂತ ಅವ್ರ ಅವನು ಅಪ್ಪನು ಮಾಡಿಕೊಂಡ್ರೆ ಎಲ್ಲಿ ಬಂದದು ಇವ್ರಿಗೆ, ಎಲ್ಲಿ ಬಂದದು ಅಂತ. ನಡಿ ನಡಿ, ಹೋಗ್ಬಿಟ್ಟು ಅವ್ರ ಪಟೇಲಪ್ಪನಿಗೆ ಒಪ್ಸೋದು. ನೋಡಿ ಹಿಂಗಾಗದೆ, ಆ ವೈಕ್ಳಿಗೆ ಏನು ಇವರು ದಿಕ್ಕು ಮಾಡಿಲ್ಲ. ಇಲ್ಲ ಹೊಸಿ ಒಂದು 2 ಲಕ್ಷ ದುಡ್ಡು ಮಡಗಿದಾರ, ಏನು ಮಡಗಿದಾರು. ಇವತ್ತು ಹೆಣ್ಣು ಬಾವಿ ಬೀಳಕ್ ಹೋಗದೆ, ಅಂತ ಮಗಿಗೆ ಸಣ್ಣ ಮಗಿಗೆ ಬಾವಿ ಬೀಳಕ್ ಹೋಗದೆ ಅಂದ್ರೆ ಅದಕ್ಕೆ ಎಷ್ಟು ಮನ್ಸು ನೋವು ಮಾಡಿಲ್ಲ. ನಾಳೆ ದಿವಸಕ್ಕೆ ಉಣ್ಣ ಊಟಕ್ಕೆ ವಿಸ ಕೊಟ್ಬಿಡ್ತಾರೆ, ಮಕ್ಕಳು ಸಾಯಿಲ್ಲ ಅಂತ ನಾನು ಕೇಳ್ತೀನಿ ನಡಿ. ನೀನು ನೀನು ಸುಮ್ಮ ಕುತ್ಕೊ, ಮಾತಾಡಬೇಡ ಏನುವೆ, ನಾನು ಮಾತಾಡ್ತೀನಿ ನಡಿಗ. ಇದನ್ನ ಹಿಂಗೆ ಬಿಟ್ರೆ ಮಗ ಸರ್ ಬರಕಿಲ್ಲ. ಏನು ನಮಗೆ ನಮ್ಗೆ ಸಿಗ್ಲಿ ಅಂತ ನಾವೇನು ಅಂತಿಲ್ಲ. ಮಕ್ಕಳು ಎರಡು ಮಕ್ಕಳು ಸುಮ್ಮನೆ ಎಣ್ಣೆ ತಬ್ಲೆ ಆಯ್ತವಲ್ಲ, ಅವು ದಿಕ್ಕೇಟ್ ಹೋಯ್ತವಲ್ಲ ಅಂತ. ಇವನೇನು ಕಿರಿಯರ್ತಿ ಮದುವೆ ಆಗ್ಬಿಟ್ಟಾನೆ, ಒಂದು ಗಂಡು ಮಗನ ಹುಟ್ಬಿಟ್ಟದೆ, ಅತ್ತಗ ಹೊಲ ಬೆಳ್ಸ್ಕೊಂಡ್ರೆ ಏನು ಒಟ್ಟಿಗೆ ಮಾತಾಡ್ತಿಲ್ವಂತೆ. ಆ ವಿಷಯ ನನ್ಗೆ ಗೊತ್ತಾಯ್ತು. ಅಲ್ಲೇ ಅವರಿಬ್ರು ಅಕ್ಕ ತಂಗಿರು ಮಾತಾಡ್ಕೊತಿದ್ರಲ್ಲ, ಮಾತಾಡ್ತಿಲ್ವಂತೆ. ಅವಳೇ ಆಗ ಬಂದ್ಲಂತೆ. ಬಂದ್ಬಿಟ್ಟು ಅದೇ ಹಾಸ್ಪಿಟ್ಲಿಗೆ ರೋಗ ಬಂದಿತ್ತಂತೆ, ಅದಕ್ಕೆ ಬರಬಾರ್ದು ಬರ್ಬಾರ್ದು ಬಂದು ಹುಡಿ ಹಾಕಿದ್ ಬಿದ್ದೋಗ್ಲಿ ಉಂಡದು. ಆ ಮಗಂಗೂ ಸರಿ ತಿತ್ತಿರುವಂತೆ ಕಣೆ, ಅದೇನೋ ಚಿಟಿಕೆ ಹಾಕ್ಸ್ತೀನಿ ಅಂದ್ಬಿಟ್ಟು ಹೊಟ್ಟೆನ ಸೀಸಿ ಕಳ್ಳೆಲ್ಲ ಅದೇನೋ ನೀಟಾಗಿ ಹೊಸಿ ಇದಾಗಿ 10 ಲಕ್ಷ ಕಂಡು ದುಡ್ಡು ಖರ್ಚಾಯ್ತಂತೆ ಆಗಬೇಕು. ಇವತ್ತು ಈ ವೈಕ್ಳು ಕಣ್ಣೀರು ಸಾಪನೆ ತಟ್ಟಿರೋದು ಅದಕ್ಕೆ ಸರಿಯಾದ ಆದ್ಮೇಲೆ ಹಾಸ್ಪಿಟ್ಲಿಂದ ಬೆಂಗಳೂರು ಸೇರ್ಸಿರಂತೆ. ಬೆಂಗಳೂರಿಂದ ಅವ್ರ ಊರಿಗೆ ಹೋಗ್ದಾನೆ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದಾಳಂತೆ. ಬಂದ್ಮೇಲೆ ಇವನು ಮಾತಾಡ್ತಿರುವಂತೆ, ಹಿಂಗೆ ಮಗ ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ, ಹಿಂಗೆ ಬಾವಿ ಬಿಳಂಗೆ ಮಾಡಿದ್ಲಲ್ಲ ಅಂತ ಏನೋ ಮುನ್ಸ್ಕಟ್ಕೊಂಡಿದ್ದಾನಂತೆ. ಗಂಡ ಹೇಳ್ತಿದ್ರು ಯಾವ್ದಾರು ಸರಿ ಆಯ್ತದೆ, ಈ ಮಕ್ಳ ಗತಿ ಏನು, ಏನು ಆಧಾರ ಮಾಡಿದ ನೀನು ಕೇಳಕ್ಕಾಯ್ತದ ನಡಿ, ಹೋಗ್ಬಿಟ್ಟು ಬರೋದ ನಡಿಗ. ಸರಿ ಬವ್ವ, ಅದೇನು ಕೇಳಕ್ಕಾಯ್ತದೆ, ಓ ರೆಡಿ ಆಗ್ಬಿಟ್ಟು ಬರೋಣ. ಅಯ್ಯೋ ನೀರು ಇಕೊಂಡು ಈಗ ಕಣ್ಣು ನಡಿ, ಇನ್ನೇನು. ಸರಿ ಬಾ ಹೋಗದ. ಇನ್ನೇನ್ರಪ್ಪ ಎಲ್ಲ ಚೆನ್ನಾಗಿದ್ದೀರಾ ನೋಡಿ. ಆ ವೈಕ್ಳಿಗೆ ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ಯಾವ ಮಟ್ಟ ಬುದ್ಧಿ ಕಲ್ತವ್ರೆ ಅಂತ. ಸರಿ ಈ ಬುದ್ಧಿ ಕಲ್ತವ್ರಲ್ಲ ಗುರ್ಸಟೆ ಎಲ್ಲ ಆತ ಹಿಂಗೆ ನೋಡ್ಕೊಳ್ಳೋಣ ನಾಟಕ ಆಡೋದು. ಈ ನನ್ನ ಮಗ ಗೋವಿಂದ ಮನೆ ತಕೊಂಡು ಎಲ್ಲಾರು ಅವನ ಹೆಸರಿದ್ರೆ ಇವತ್ತು ಮಾರಿದ್ರು ಅವ್ನ ಯಾಗದ್ ಬಿದ್ದು ಹೋಗಿದ್ರು ಮೂರು ಪಾಲ್ ಆಗೋದು, ಮೂರು ಪಾಲ್ ಆಯ್ತಿತ್ತಾನೆ. ಇವತ್ತು ಈ ಕಿರಿ ಎತ್ತಿ ಮಾಡ್ತಾನಲ್ಲ, ಈ ವೈಕ್ಳಿಗೆ ಏನು ಮಾಡೋದು? ಆ ಏನೇನೋ ಬೋದ್ರಂತೆ ಆಡದ್ರಂತೆ ಹೆಣ್ಣೋಗಿ ಬಾವಿಗೆ ಬೀಳ್ತಂತೆ. ನಾಳೆ ದಿವಸಕ್ಕೆ ಏನು ಗತಿ ಅಂತ ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ವೈಕಲ್ನ ವಿಸ ಸಾಯಿಸ್ಬಿಡ್ತಾರೆ. ಅದಕ್ಕೆ ಹೋಗ್ಬಿಟ್ಟು ಅವ್ರ ಊರು ಪಟೇಲಪ್ಪಂತಕ್ಕೆ ಅದೇನು ರೆಡಿ ಮಾಡ್ಸ್ಬಿಟ್ಟು ಬರ್ತೀವಿ. ಬರೀಲಿ ಆಸ್ತಿಯ ಆ ವೈಕಲ್ ಪಾಲ್ಗೆ ಬರ್ಬೇಕಾಗಿರೋದ. ಈಗ 3 ಎಕರೆ 4 ಎಕರೆ ಅದೆಷ್ಟಿದಾವೋ, ಎಷ್ಟು ಮಡಗಿದಾಳ ನಿಂಗೆ ಇರೋ ಆಸ್ತಿಲಿ ಅದೆಷ್ಟು ಬರ್ಬೇಕೋ ವೈಕಲ್ ಹೆಸರು ಬರ್ದು ಬಿಡ್ಲಿ ಅಷ್ಟೇ. ಇನ್ನೇನು ಈಗ ಮನೇನೂ ಕಿರಿಯರ್ತಿ ಬರ್ಕೊಂಡವನೆ, ಈಗ ಗಂಡ ಇದ್ದ ಉಟ್ಬಿಟ್ಟು ಅಂದ್ಬಿಟ್ಟು ಅವ್ನು ಬರೋ ಆಸ್ತಿನೂ ಅವ್ನಿಗೆ ಬರ್ದ್ಬಿಟ್ರೆ ಈ ವೆಕ್ಲೆ ಎಲ್ಲಿ ಹೋಗಿ ನಿಂತ್ಕೊಂಡವು ಹೇಳಿ ನೀವೇ. ಮತ್ತೆ ಕೋಪ ತಕ್ಕಿಲ್ವಾ? ಓ ಸುಮ್ಮನೆ ಇವ್ನಿ ಅಂತ ಏನೋ ನಾನೆಂತ ಹುಚ್ಚುಮುಡಿ ಅಂತ ಗೊತ್ತಿಲ್ಲ ಇನ್ನುವೇ ಇಳಿಸ್ತೀರಿ ಸರಿಯಾಗಿ ಮರುವದಿಯಾ. ಸರಿ ಕಣಪ್ಪ, ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಅನ್ಕೊಂಡೆ. ಬೇಡ, ಅವ್ರ ಮುಖಂಡ್ರಿಗೆ ಮೊದಲು ತಿಳಿಸ್ಬಿಡ್ತೀನಿ. ತಿಳಿಸ್ಬಿಟ್ಟು ಅಲ್ಲಿ ಏನು ಮಿಕ್ ಮೀರಿದ್ರೆ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಕಣಪ್ಪ. ನೀವೇನಾರು ಅನ್ಕೊಳ್ಳಿ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.